ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ಬಟ್ಟೆ ಮಾರೋನು. ಅವನು ಬಡವ, ಆದ್ರೆ ಬಹಳ ಸ್ವಭಾವ ಶಾಂತ, ನಮ್ರ, ಮತ್ತೆ ಅವನು ಪ್ರಾಮಾಣಿಕ ಆಗಿರ್ತಾನೆ. ಅವನಿಗೆ ಕೋಪ ಅನ್ನೋದೇ ಬರಲ್ಲ. ಆಮೇಲೆ ಆ ಒಂದು ಊರಿನಲ್ಲಿ ಬಹಳ ಧನಶಾಲಿಯಾದಂತಹ ಧನವಂತನ ಮಗ ಅವನೇನ್ ಮಾಡ್ತಾನೆ, ಬರ್ತಾನೆ. ಅವನ ಹತ್ರ ಇವನಿಗೆ ಹೆಂಗಾದ್ರೂ ಮಾಡಿ ಇವನ್ನ ಹಳಸ್ಬೇಕು ಅಂತ ಏನ್ ಮಾಡ್ತಾನೆ, ಆ ಒಂದು ಸೀರೆಯನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಎಷ್ಟ್ರಿ ಇದು ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ಇದರ ಒಂದು ಬೆಲೆ ಹತ್ತು ರೂಪಾಯಿ ಅಂತ ಹೇಳ್ತಾನೆ. ಆಗ ಅವನೇನ್ ಮಾಡ್ತಾನೆ, ಆ ಸೀರೆಯನ್ನ ಮಧ್ಯದಲ್ಲಿ ಹರಿದ್ಬಿಟ್ಟು ಈಗಿದೆಷ್ಟು ಅಂತ ಹೇಳ್ತಾನೆ. ಐದು ರೂಪಾಯಿ ಅಂತಾನೆ. ಮತ್ತೆ ಇನ್ನೊಂದು ಅದನ್ನು ಸಹ ಎರಡು ಭಾಗ ಮಾಡ್ತಾನೆ. ಇದೆಷ್ಟು ಅಂತ ಕೇಳ್ತಾನೆ. ಎರಡೂವರೆ ರೂಪಾಯಿ ಅಂತಾನೆ. ಹಾಗೆ ಕೆ ಎಲ್ಲ ಆ ಸೀರೆನ ತುಂಡು ತುಂಡು ಮಾಡ್ಬಿಡ್ತಾನೆ. ತುಂಡು ತುಂಡು ಮಾಡ್ಬಿಟ್ಟು ಲಾಸ್ಟಿಗೆ ಏನ್ ಹೇಳ್ತಾನೆ, ಅಯ್ಯ ಈ ತುಂಡಾಗಿರೋ ಸೀರೆನ ಯಾರು ತಗೊಳ್ತಾರೆ ಅಂತಾನೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಬಟ್ಟೆ ಮಾರೋನು ಆ ತುಂಡು ತುಂಡುಗಳನ್ನ ಆ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾ ಇರ್ತಾನೆ. ಬಿಡಪ್ಪ, ಈಗ ಇದನ್ನ ನೀನೊಬ್ನೇ ಅಲ್ಲ, ಯಾರೂ ಸಹ ತಗೊಳಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಅವನಿಗೆ ಒಂಥರ ನಾಚಿಕೆ ಆಗತ್ತೆ. ಆಮೇಲೆ ಸರಿ ಸರಿ ಆಯ್ತು, ಸೀರೆ ಹರಿದಾಕಿರೋದಕ್ಕೆ ನಾನ್ ಬೇಕಾದ್ರೆ ನಿನಗೆ ಆ ದುಡ್ಡನ್ನು ಕೊಡ್ತೀನಿ ಅಂತಾನೆ. ಆಗ ಅವನು ಹೇಳ್ತಾನೆ, ಬೇಡ ಬೇಡ, ನೀನ್ ಸೀರೆನೇ ತಗೊಂಡಿಲ್ಲ ಅಂದಾಗ ನಿನ್ನ ಹತ್ರ ನಾನು ದುಡ್ಡು ಹೆಂಗಪ್ಪ ತಗೊಳಕ್ಕಾಗತ್ತೆ ಅಂತಾನೆ. ಅಯ್ಯೋ ಇವಾಗ ಮತ್ತೆ ನಿನಗೆ ನಷ್ಟ ಆಯ್ತಲ್ಲ ಅಂತಾನೆ. ಪರವಾಗಿಲ್ಲ, ಇಲ್ಲ ನಾನೇನು ಹತ್ತು ರೂಪಾಯಿ ಕೊಟ್ಟರೆ ನಂದೇನು ಹೋಗಲ್ಲ, ನನ್ನ ಹತ್ರ ಬಹಳ ದುಡ್ಡಿದೆ ಅಂತ ಹೇಳ್ತಾನೆ. ನೋಡಪ್ಪ, ನಿನ್ನ ಹತ್ರ ಬಹಳ ದುಡ್ಡಿರ್ಬೋದು, ಆ ನೀ ನನಗೆ ನಷ್ಟವನ್ನ ನೀನು ಕಟ್ಟಿಕೊಡ್ಬೋದು, ಆದ್ರೆ ನನ್ನ ಕಷ್ಟವನ್ನ ನೀನು ನಷ್ಟ ಆಗಿರೋದನ್ನ ಕಟ್ಬೋದು, ಆದ್ರೆ ನಾನು ಕಷ್ಟಪಟ್ಟಿದ್ದೀನಲ್ಲ ಅದಕ್ಕೆ ನೀನು ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾನೆ. ಏಕೆಂದ್ರೆ ಈ ಸೀರೆಯನ್ನ ಮಾಡ್ಲಿಕ್ಕೋಸ್ಕರ ಆ ನಾವು ಗಂಡ ಹೆಂಡತಿ ಹಗಲು ರಾತ್ರಿ ಅದಕ್ಕೆಲ್ಲ ಬಣ್ಣ ಹಚ್ಚಿದ್ದೇನು, ಅದನ್ನ ಹೊಲ್ದಿದ್ದೇನು, ಇಷ್ಟೆಲ್ಲ ನಾವು ಪರಿಶ್ರಮ ಪಟ್ಟಿದ್ದೀವಿ, ಆದ್ರೆ ಅದಕ್ಕೆ ನೀನು ಬೆಲೆ ಕಟ್ಟಕ್ಕಾಗತ್ತಾ? ಇಲ್ಲ, ಸಾಧ್ಯನೇ ಇಲ್ಲ ಅಂತ. ಆಗ ಅವನಿಗೆ ಇನ್ನೂ ನಾಚಿಕೆ ಆಗತ್ತೆ. ಆಮೇಲೆ ಆಗೇನ್ ಮಾಡ್ತಾನೆ, ಮುಗುಳ್ನಗ್ತಾ ಹೇಳ್ತಾರೆ, ನೋಡಪ್ಪ ಪರವಾಗಿಲ್ಲ, ಆ ನನ್ನ ಶ್ರಮಕ್ಕೆ ಬೆಲೆ ಅಂದ್ರೆ ನೀನು ಈಗೇನು ಮಾಡಿದೀಯಾ, ಆ ನನ್ನ ಶ್ರಮಕ್ಕೆ ಅದಕ್ಕೆ ಪ್ರತಿಫಲ ನೀನ್ ಪರಿವರ್ತನೆ ಆಗೋದೇ ನನಗೆ ಬೇಕಾಗಿರೋದು. ಯಾಕೆಂದ್ರೆ ಈಗ ನನಗೆ ಈ ನಷ್ಟ ಆಗಿರೋದನ್ನ ನಾನು ಬೇಗ ಬಲೆ ಈ ಸೀರೆನ ನಾನು ಅರ್ಧೋಗಿದೆ ಅಂದ್ರೆ ನಾನು ಇನ್ನೊಂದು ಸೀರೆಯನ್ನ ನಾನು ಮಾಡಬಲ್ಲೆ, ಆದ್ರೆ ನಿನ್ನ ಒಳಗಡೆ ಈಗ ಏನು ಅಹಂಕಾರ ಅನ್ನೋದಿದೆ ಅಲ್ವಾ, ಆ ಅಹಂಕಾರಕ್ಕೆ ವಶ ಆದ್ರೆ ನಿನ್ನ ಜೀವನ ಪರ್ಯಂತ ನಿನ್ನ ಜೀವನನೇ ನಷ್ಟ ಆಗ್ಬಿಡತ್ತೆ. ಅದಕ್ಕೋಸ್ಕರ ಈಗ ನೀನೇನ್ ಪಶ್ಚಾತ್ತಾಪ ಪಡ್ತಿದೀಯಲ್ಲ ಅದೇ ನನಗೆಲ್ಲದಕ್ಕೆ ನಾ ದೊಡ್ಡದು ಅಂತ ಅಂತಾನೆ. ಆಗ ಅವನಿಗೆ ಅದರ ಅರಿವಾಗುತ್ತೆ, ಅವನಿಗೆ ನಾಚಿಕೆ ಆಗುತ್ತೆ. ಅರೆ ನಾನು ದುಡ್ಡಿದೆ ಅಂತ ಒಂದು ದುಡ್ಡಿನ ಅಹಂಕಾರ ತೋರಿಸ್ಬಿಟ್ನಲ್ಲ ಅಂತ.
ಅಂದಾಗ ದುಡ್ಡಿರ್ಬೋದು ಅಥವಾ ಇನ್ನೊಂದಿರ್ಬೋದು, ಯಾವುದೇ ಕಾರಣಕ್ಕೂ ಸಹ ನಾವು ತೋರ್ಸಕ್ ಹೋಗ್ಬಾರ್ದು. ನಾನೇ ಎಲ್ಲ, ನನ್ನನ್ನು ಬಿಟ್ರೆ ಇಲ್ಲ. ಹಾಗೆ ನೋಡಿ, ಈಗ ಬಲೆ ನಾವು ಯಾವ್ದ್ರಲ್ಲೇ ಇರ್ಬೋದು, ಗುಣವಂತರಾಗಿರ್ಬೋದು ಅಥವಾ ಶಕ್ತಿವಂತರಾಗಿರ್ಬೋದು ಅಥವಾ ವಿದ್ಯಾವಂತರಾಗಿರ್ಬೋದು ಅಥವಾ ಧನವಂತರಾಗಿರ್ಬೋದು, ಎಲ್ಲದನ್ನೂ ಸಹ ಎಷ್ಟು ಬೇಕೋ ಅಷ್ಟೇ ನಾವು ಯೂಸ್ ಮಾಡಬೇಕು ಮತ್ತು ಎಷ್ಟು ಬೇಕೋ ಅಷ್ಟೇ ನಾವು ನಡೀಬೇಕು. ನನ್ನ ಹತ್ರ ಇದೆ ಅಂತ ನಾನು ಮೆರೆದ್ರೆ ಇವತ್ತಲ್ಲ ನಾಳೆ ಅದರಿಂದ ನಾವು ದೂರ ಆಗ್ಬಿಡ್ತೀವಿ. ಅದಕ್ಕೋಸ್ಕರ ಬಾಬರವರು ಸಹ ಹೇಳ್ತಾರೆ, ಯಾವಾಗೂ ಸಹ ಹೇಳ್ತಾರೆ, ಮಕ್ಕಳೇ ನಿರಹಂಕಾರಿಗಳಾಗಿ ನಿರಹಂಕಾರಿಗಳಾಗಿ ಕರ್ಮವನ್ನ ಮಾಡಿ, ಮತ್ತೆ ಸದಾ ನೀವು ದೈವಿ ಗುಣಗಳ ಧಾರಣೆಯನ್ನ ಮಾಡ್ಕೊಳ್ಳಿ ಅಂತಾರೆ. ಏಕೆಂದ್ರೆ ಯಾವುದೇ ಕಾರಣಕ್ಕೂ ಒಂದು ಸಾರಿ ಯಾವುದೇ ಹವಾಗುಣಗಳು ನಮ್ಮಲ್ಲಿ ಒಳಗಡೆ ಬಂದ್ಬಿಟ್ರೆ ಅದರಿಂದ ಆಚೆ ಬರೋದು ತುಂಬಾ ಕಷ್ಟ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.